ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು HI Belagali advocate. ಇತ್ತೀಚಿನ ದಿನಗಳಲ್ಲಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಏನೇ ಹೇಳಿಕೆ ಕೊಟ್ಟರೂ ಸಹ ಬಹುತೇಕ ಮಾಧ್ಯಮದವರು ಅವರ ಹೇಳಿಕೆಯನ್ನು ತಿರುಚಿ ಜನಸಾಮಾನ್ಯರಲ್ಲಿ ಗೊಂದಲವನ್ನು ಮತ್ತು ಮುಜುಗರವನ್ನು ಉಂಟು ಮಾಡುತ್ತಿದ್ದಾರೆ. ಆ ಮೂಲಕ ಸತೀಶ್ ಜಾರಕಿಹೊಳಿ ಅವರ ವ್ಯಕ್ತಿತ್ವಕ್ಕೆ ಧಕ್ಕೆಯನ್ನು ತರುತ್ತಾ ಇದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಜನಸಾಮಾನ್ಯರ ನಾಯಕ, ಅಹಿಂದ ವರ್ಗದ ಪ್ರಶ್ನಾತೀತ ನಾಯಕರು. ಅವರ ಏಳಿಗೆಯನ್ನು, ಅವರ ರಾಜಕೀಯ ಬೆಳವಣಿಗೆಯನ್ನು ಸಹಿಸದೆ ಈ ರೀತಿಯಾಗಿ ಸುಳ್ಳು ಮತ್ತು ತಪ್ಪು ಮಾಹಿತಿಯನ್ನು ಜನರ ಮಧ್ಯೆ ಹರಿದು ಬಿಡುತ್ತಿದ್ದಾರೆ. ಈ ರೀತಿಯಾಗಿ ಮಾಧ್ಯಮದವರು ನಡೆದುಕೊಳ್ಳುವುದು ಸರಿಯಲ್ಲ. ಈಗಾಗಲೇ ಮಾಧ್ಯಮದವರ ಮೇಲೆ ಜನಸಾಮಾನ್ಯರಿಗೆ ನಂಬಿಕೆ ಇಲ್ಲದಂತಾಗಿದೆ. ಮಾಧ್ಯಮದವರ ಈ ರೀತಿಯಾದ ಧೋರಣೆಯನ್ನು, ವರ್ತನೆಯನ್ನು ನಾವೆಲ್ಲರೂ ಜನಸಾಮಾನ್ಯರು ಖಂಡಿಸಬೇಕಾಗಿದೆ. ಈ ರೀತಿಯಾಗಿ ಯಾರೇ ಹೇಳಿಕೆ ಕೊಟ್ಟಾಗಲೂ ಸಹ ಅವರ ಹೇಳಿಕೆಯನ್ನು ತಿರುಚಿ ಸಮಾಜದಲ್ಲಿ ಅಶಾಂತಿ, ಗೊಂದಲ ಮತ್ತು ಮುಜುಗರನ್ನು ಉಂಟು ಮಾಡುವಂತೆ ಪತ್ರಿಕಾ ಪ್ರಕಟಣೆಯನ್ನು ಪ್ರಕಟಿಸುವ ಮಾಧ್ಯಮದವರು ಎಚ್ಚರಗೊಳ್ಳಬೇಕಾಗಿದೆ. ಜನಸಾಮಾನ್ಯರು ಇದರ ವಿರುದ್ಧ ತಿರುಗಿ ಬಿದ್ದು ಉಗ್ರವಾದ ಹೋರಾಟ ಮಾಡುವಂಥ ಅನಿವಾರ್ಯತೆಯನ್ನು ತರದೆ ಮಾಧ್ಯಮದವರು ಸುಧಾರಣೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಯಾವ ಸಮಾಜದಿಂದ, ಯಾವ ಸಮುದಾಯದಿಂದ, ಯಾವ ವರ್ಗದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಮತಗಳು ಬಂದಿವೆ ಅಂಥ ಜಾತಿ, ಸಮಾಜ, ಸಮುದಾಯ ವರ್ಗಗಳಿಗೆ ಹೆಚ್ಚೆಚ್ಚು ಸ್ಥಾನಮಾನಗಳು, ಅವಕಾಶಗಳು ಸಿಗಬೇಕಾಗಿದೆ. ಆ ಮೂಲಕ ಕಾಂಗ್ರೆಸ್ ಪಕ್ಷವು ನಂಬಿಕೆ ಇಟ್ಟಿರುವ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವವನ್ನು, ಕಲ್ಪನೆಯನ್ನು ಜಾರಿಗೆಗೊಳಿಸಬೇಕಾಗಿದೆ. ಸತೀಶ್ ಜಾರಕಿಹೊಳಿಯವರು ಈ ನಾಡು ಕಂಡಂಥ ಅತ್ಯಂತ ಸರಳ, ಸಜ್ಜನಿಕ, ಪ್ರಾಮಾಣಿಕ, ವಿಶೇಷ ಮತ್ತು ವಿಶಿಷ್ಟ ರಾಜಕಾರಣಿ. ಅವರೊಬ್ಬ ರಾಜಕಾರಣಿ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ವಿಚಾರವಾದಿ, ಬುದ್ಧಿಜೀವಿ ಮತ್ತು ಪ್ರಜ್ಞಾವಂತರಾಗಿದ್ದಾರೆ. ಇವರಿಗೆ ಕಾಂಗ್ರೆಸ್ ಪಕ್ಷವು ಹೆಚ್ಚು ಅವಕಾಶಗಳನ್ನು, ಉನ್ನತ ಸ್ಥಾನಮಾನವನ್ನು ಕೊಟ್ಟು ಇವರ ಶಕ್ತಿ ಸಾಮರ್ಥ್ಯವನ್ನು ಪಕ್ಷ ಸಂಘಟನೆಗೆ ಬಳಸಿಕೊಳ್ಳಬೇಕಾಗಿದೆ. ಮತ್ತೊಮ್ಮೆ ಈ ಮೂಲಕ ನಾನು ಹೇಳುವುದೇನೆಂದರೆ, ಅವರ ವಿರುದ್ಧ ನಡೆಯುವಂಥ ಎಲ್ಲ ರೀತಿಯ ತಂತ್ರ ಕುತಂತ್ರವನ್ನು ನಾವು ಖಂಡಿಸುತ್ತೇವೆ.